ಆ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತು. ಗ್ರಾಮದ ಪ್ರಮುಖ ರಸ್ತೆಗಳನ್ನು ತಳಿರು ತೋರಣಗಳಿಂದ ಸಿಂಗಾರಿಸಿದ್ದ ಗ್ರಾಮಸ್ಥರು ಬೀದಿಗಳಲ್ಲಿ ಬಿಡಿಸಿದ್ದ ರಂಗೋಲಿಗಳು ಎಲ್ಲರನ್ನ ಆಕರ್ಷಿಸುತ್ತಿದ್ದು, ಇಡೀ ಗ್ರಾಮವೇ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿತು. ಹಾಗಿದ್ದರೆ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ಏಕೆ ಅಂತೀರಾ? ಈ ಸ್ಟೋರಿ ನೋಡಿ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಮೂಡಲ ಮಾಚಿಕೆರೆ ಗ್ರಾಮ. davanagere ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿರುವ ಮೂಡಲ ಮಾಚಿಕೆರೆ ಗ್ರಾಮ. ಸ್ವತಂತ್ರ ಬಂದು 78 ವರ್ಷ ಕಳೆದರೂ ಸರ್ಕಾರಿ ಬಸ್ ಕಾಣದ ಗ್ರಾಮ. ಗ್ರಾಮಕ್ಕೆ ಸರ್ಕಾರಿ ಬಸ್ ಬರುವಿಕೆಯನ್ನು ಹಬ್ಬದಂತೆ ಆಚರಿಸಿದ ಗ್ರಾಮಸ್ಥರು. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂಡಲ ಮಾಚಿಕೆರೆ ಗ್ರಾಮವು ಸ್ವತಂತ್ರ ಬಂದು 78 ವರ್ಷ ಕಳೆದರೂ ಗ್ರಾಮಕ್ಕೆ ಸರ್ಕಾರಿ ಬಸ್ ಕಂಡಿರಲಿಲ್ಲ. ಆದರೆ ಇದೀಗ ಗ್ರಾಮಕ್ಕೆ ಸರ್ಕಾರಿ ಬಸ್ ಬಂದಿದ್ದು, ಇಡೀ ಗ್ರಾಮಸ್ಥರು ಬಸ್ ಬಂದಿರುವುದನ್ನ ಹಬ್ಬದ ರೀತಿ ಆಚರಿಸಿದರು. ಗ್ರಾಮದ ಮುಖ್ಯ ರಸ್ತೆ, ಬೀದಿ ಬೀದಿಗಳಲ್ಲಿ ಬಾಳೆಕಂಬ, ಮಾವಿನ ತೋರಣ, ಹೂವುಗಳನ್ನ ಕಟ್ಟಲಾಗಿತ್ತು. ಗ್ರಾಮದ ಬೀದಿ ಬೀದಿಗಳಲ್ಲಿ ರಂಗೋಲಿಗಳನ್ನು ಹಾಕಲಾಗಿತ್ತು. ಗ್ರಾಮದ ಪುರುಷರು, ಮಹಿಳೆಯರು, ಮಕ್ಕಳು ವಯೋವೃದ್ಧರೋಪಾದಿಯಾಗಿ ಗ್ರಾಮಕ್ಕೆ ಬಸ್ ಬರುತ್ತದೆ ಎಂದು ಮುಂಜಾನೆಯೇ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಬಳಿ ಜಮಾಯಿಸಿದ್ದರು. ಜಗಳೂರು ಕಡೆಯಿಂದ ಕೆಎಸ್ಆರ್ಟಿಸಿ ಬಸ್ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಎಲ್ಲರ ಹರ್ಷೋದ್ಗಾರ ಮುಗಿಲು ಮುಟ್ಟಿತು. ಗ್ರಾಮಸ್ಥರು ಪಟಾಕಿ ಸಿಡಿಸಿ ಬಸ್ಗೆ ತೋರಣ, ಹೂಮಾಲೆ ಹಾಕಿ ಪೂಜೆ ಸಲ್ಲಿಸಿದರಲ್ಲದೆ ಬಸ್ ಬಂದಿದ್ದರಿಂದ ಸಿಹಿ ಹಂಚಿ ಸಂಭ್ರಮಿಸಿದರು.
ನಮ್ಮ ಮೂಡ್ಲು ಮಾಚಿಕೆರೆ ಗ್ರಾಮ, ಜಗಳೂರು ತಾಲೂಕು, davanagere ಜಿಲ್ಲೆ. ನಮ್ಮೂರಿನಲ್ಲಿ ಸುಮಾರು ಈಗ ಸ್ವತಂತ್ರ ಬಂದು 75 76 ವರ್ಷ ಆದರೂ ಬಸ್ ಇದ್ದಿಲ್ಲ. ಈ ವರ್ಷ ಮಾನ್ಯ ಶಾಸಕರು ದೇವೇಂದ್ರಪ್ಪನವರು ಬಂದ ಮೇಲೆ ನಮ್ಮೂರಿಗೆ ಬಸ್ ಬರೋ ವ್ಯವಸ್ಥೆ ಆಗಿದೆ. ಅನೇಕ MLAಗಳು, MPಗಳು ಎಲ್ಲ ಆಗಿ ಹೋದರು, ಯಾರು ವ್ಯವಸ್ಥೆ ಮಾಡಿದ್ದಿಲ್ಲ. ಈಗ ಈ ಊರಿಗೆ ಬಸ್ ಬಂದದ್ದು ನಮಗೆ ಬಹಳ ಖುಷಿಯಾಗಿದೆ. ಹಾಗೆ ನಮ್ಮ ದೇವೇಂದ್ರಪ್ಪ ಸರ್ ಕೂಡ ನಮ್ಮೂರಿನ ಬಗ್ಗೆ ಅಭಿಮಾನಕ್ಕೆ ನಾವು ಅವರಿಗೆ ಮೆಚ್ಚುಗೆಯನ್ನು ಸೂಚಿಸ್ತೇವೆ.
ಮೂಡ್ಲು ಮಾಚಿಕೆರೆ ಗ್ರಾಮಕ್ಕೆ ಬಸ್ ಬಂದ್ರೆ ಭಾಳ ಸಂತೋಷ ಆಯ್ತು ಸರ್. ಎಲ್ಲಿಗೆ ಹೋದರೂ ನಡ್ಕೊಂಡು ಹೋಗ್ಬೇಕು. 3 ಕಿಲೋಮೀಟ್ರ್ ದೊಣ್ಣೆಳೆಗೆ ಆಗುತ್ತೆ, ಮಲ್ಲಳ್ಳಿಗೆ ಹೋದರೂ ನಡ್ಕೊಂಡು ಹೋಗ್ಬೇಕು.
ಒಟ್ಟು ಸರೌಂಡಿಂಗ್ ಎಲ್ಲಿ ಹೋದ್ರೂ ನಡ್ಕೊಂಡು ಹೋಗ್ಬೇಕು. ಭಾಳ ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಬಸ್ ಬರೋಕ್ಕಾಗಿ. ಈ ವರ್ಷ ಬಂದಿರೋದು ಭಾಳ ಸಂತೋಷ ಇದೆ ಸರ್. ಬಸವಣ್ಣನ ದಯೆ ಅಂತ ಹೇಳ್ಬೋದು. ದೊಣ್ಣೆಳ್ಳಿಗೆ ನಡ್ಕೊಂಡು ಹೋಗ್ತೀವಿ ಸರ್. 3 ಕಿಲೋಮೀಟ್ರ್ ಆಗುತ್ತೆ. ಆಟೋ ಬರ್ತಿದ್ವು, ಅದು ಇತ್ತೀಚೆಗೆ ಬರ್ತಿದ್ವು. ಯಾವಾಗಲೂ ನಡ್ಕೊಂಡು ಹೋಗ್ತಿದ್ದೆ. ಎಲ್ಲಿಗೆ ಹೋದರೂ ನಡ್ಕೊಂಡು ಹೋಗ್ಬೇಕು ಸುತ್ತು.
ಹೋಗ್ಬೇಕಾಯ್ತು ಬಸ್ಸಿಗೆ, ಆಸ್ಪತ್ರೆ ಬೇಕಂದ್ರೂ ನಡೆದು ಹೋಗ್ಬೇಕಾಯ್ತು. ಅದೇ ರೀತಿ ಇವತ್ತು ಬಸ್ ಬಿಟ್ಟಿರೋದು ನಮಗೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ನಮ್ಮ ಶಾಸಕರಾದ ದೇವೇಂದ್ರಪ್ಪನವರು ಮನಸ್ಸು ಮಾಡಿ ನಮ್ಮ ಸರ್ಕಾರದ ವತಿಯಿಂದ ಬಸ್ ಬಿಡಿಸಿದ್ದಾರೆ, ಭಾಳ ಅವ್ರಿಗೆ ಧನ್ಯವಾದಗಳು. ಮತ್ತು ಇದೇ ರೀತಿಯಾಗಿ ಮುದುಕರು ಆಮೇಲೆ ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡಬೇಕಾಯ್ತು. ಇಲ್ಲೊಂದು ರಾಬಡಿ ಕೇಸು ಆಗಿತ್ತು, ಅದನ್ನು ನೆನೆಸ್ಬೇಕು ಇವತ್ತಿನ ದಿನ. ಇದೆಲ್ಲ ಒಳ್ಳೆಯ ಶುಭ ದಿನ ಅಂತ ಹೇಳ್ತಾ ನಮಗೆ ಬಸ್ ಬಿಟ್ಟೋದು ಭಾಳ ಸಂತೋಷ ಆಗುತ್ತೆ. ನಮ್ಮ ಗ್ರಾಮಕ್ಕೆ ಇದೇ ರೀತಿ ನಿಲ್ಲದಂಗೆ ಬಸ್ ಸೌಕರ್ಯ ಮಾಡಿಕೊಡ್ಬೇಕಂತೇಳಿ ನಾವು ಕೇಳ್ಕೊಳ್ತೀನಿ.
ಶಾಸಕ ಬಿ ದೇವೇಂದ್ರಪ್ಪ ನೂತನ ಸರ್ಕಾರಿ ಬಸ್ಗೆ ಚಾಲನೆ ನೀಡಿದರು. ನಂತರ ಗ್ರಾಮದ ಮುಖಂಡರು ಮಹಿಳೆಯರೊಂದಿಗೆ ಬಸ್ ಏರಿ ಸಮೀಪದ ಸಿದ್ದಿಹಳ್ಳಿ ಗ್ರಾಮದವರೆಗೂ ಪ್ರಯಾಣಿಸಿದ ಶಾಸಕರು ಮೂಡಲ ಮಾಚಿಕೆರೆಗೆ ಆಗಮಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಹಿಂದಿನ ಶಾಸಕರುಗಳು ಗ್ರಾಮದಲ್ಲಿರುವ ಸಾರಿಗೆ ಸಮಸ್ಯೆ, ಮೂಲಭೂತ ಸೌಲಭ್ಯಗಳ ಕೊರತೆಗಳು ಕಣ್ಣಿಗೆ ಕಾಣಲಿಲ್ಲ. ಸಾಕಷ್ಟು ಹಳ್ಳಿಗಳಲ್ಲಿ ಸಾರಿಗೆ ಸಂಪರ್ಕವಿಲ್ಲ. ಆದರೆ ನನ್ನ ಅವಧಿಯಲ್ಲಿ ಗಮನಕ್ಕೆ ಬಂದು ಹಳ್ಳಿಗಳಿಗೆ ಹಂತ ಹಂತವಾಗಿ ಬಸ್ ಸಂಚರಿಸಲು ಅವಕಾಶ ನೀಡಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಗ್ರಾಮಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುತ್ತೇನೆ ಎಂದು ಶಾಸಕರು ಭರವಸೆ ನೀಡಿದರು.
ನಮಗೆ ಎಣೆಯಿಲ್ಲ. ಆ ನಿಟ್ಟಿನಲ್ಲಿ ನಾನು ಯಾರ ಬಗ್ಗೆನೂ ನಾನು ಹಾಗಾದರೆ 75-70 ವರ್ಷ ಆದರೆ ಯಾರು ಶಾಸಕರಾಗಿರ್ಲಿಲ್ವಾ, ನಿಮ್ಮಗಳ ಆಶೀರ್ವಾದವನ್ನು ಪಡೆದಿರಲಿಲ್ವಾ, ಯಾಕೆ ನಿಮ್ಮ ಬೇಡಿಕೆಗೆ ಸ್ಪಂದಿಸಲಿಲ್ಲ, ಈ ಹತ್ತು ಹಲವು ಪ್ರಶ್ನೆಗಳಿಗೆ ಹೇಳ್ಕೊಂತ ಹೋದರೆ ಅನೇಕ ರೀತಿಯಾದ ಟೀಕೆ ಟಿಪ್ಪಣಿಗಳನ್ನು ಮಾಡ್ಬೋದು. ನಮಗೆ ಅದು ಬೇಕಾಗಿಲ್ಲ. ನಾನು ಊಟ ಮಾಡಿದರೆ ನನ್ನ ಹೊಟ್ಟೆ ತುಂಬ್ತದೆ, ಯಾರು ಊಟ ಮಾಡಿದರೆ ಅವ್ರ ಹೊಟ್ಟೆ ತುಂಬ್ತದೆ, ಯಾರು ಜನರ ಸೇವೆ ಮಾಡಿದರೆ ಅವರಿಗೆ ಸಂತೋಷ ಬರ್ತದೆ, ಕೀರ್ತಿ ಬರ್ತದೆ, ಅವ್ರ ಹೆಸರಿರ್ತದೆ. ಹಾಗಾಗಿ ನಾನಿವತ್ತು ಇಂಥ ಒಂದು ಪುಣ್ಯದ ಕೆಲಸವನ್ನು ಶಾಸಕನಾಗಿ ನನ್ನ ಕೈಯಿಂದ ಮಾಡಿಸೋದಕ್ಕೆ ನಮ್ಮ ಬಸವಣ್ಣ ಕೊಟ್ಟಿರೋದಕ್ಕೆ ಮೊಟ್ಟ ಮೊದಲ ಬಾರಿಗೆ ಬಸವಣ್ಣನವರ ಪಾದಗಳಿಗೆ ನಮಸ್ಕರಿಸಿ.
ಸರ್ಕಾರಿ ಬಸ್ ಬಂದ ಹಿನ್ನೆಲೆ ಗ್ರಾಮಸ್ಥರು ಲಾಡು, ಅನ್ನ ಸಾಂಬಾರ್ ಊಟದ ವ್ಯವಸ್ಥೆ ಮಾಡಿಸಿದ್ದರು. ಏನೇ ಆಗಲಿ, ಸ್ವತಂತ್ರ ಬಂದು 78 ವರ್ಷಗಳ ಬಳಿಕ ಗ್ರಾಮಕ್ಕೆ ಸರ್ಕಾರಿ ಬಸ್ ಬಂದಿದ್ದು ಗ್ರಾಮಸ್ಥರಲ್ಲಿ ಸಂತಸ ಹಿಮ್ಮಡಿಗೊಳಿಸುವಂತೆ ಮಾಡಿರೋದಂತೂ ಸತ್ಯ.